ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ತುಂಬ ದಿನ ಆದಮೇಲೆ ಈ ಚಾನಲಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವೆಲ್ಲ ಸೊ ಸುಮಾರು ಜನ ಕೇಳ್ತಾ ಇದ್ರಿ ಗಾರ್ಡನಿಂಗ್ ಚಾನಲಲ್ಲಿ ಯಾಕೆ ವಿಡಿಯೋ ಹಾಕ್ತಾ ಇಲ್ಲ ಅಂತ. ರಜೆ ಇದ್ದಿದ್ದ ಕಾರಣ ಅಲ್ಲಿ ಇಲ್ಲಿ ಓಡಾಡೋದಿತ್ತು, ಜೊತೆಗೆ ಈ ಚಾನಲ್ ಮೊನಿಟೈಸೇಷನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಾಗಾಗಿ ವಿಡಿಯೋನ ಹಾಕಿರಲಿಲ್ಲ. ಶಾರ್ಟ್ಸಲ್ಲಿ ವಿಡಿಯೋಗಳನ್ನ ಹಾಕ್ತಾ ಇದ್ದೆ, ನೀವು ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಇನ್ಮೇಲೆ ಈ ಚಾನಲಲ್ಲಿ ವಾರಕ್ಕೆ ಒಂದು ಅಥವಾ ಎರಡು ವಿಡಿಯೋಗಳನ್ನು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ ತರಕಾರಿಗಳನ್ನ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಮ್ಮ ಟೆರೆಸ್ ಗಾರ್ಡನಲ್ಲಿ ಸ್ವಲ್ಪ ಹಾಗಲಕಾಯಿ ಹಾಗೆ ಹೀರೆಕಾಯಿ ಬಿಟ್ಟಿದ್ವು, ಅದನ್ನೆಲ್ಲದನ್ನು ಕೂಡ ಕುಯ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ನೀವು ನೋಡ್ತಾ ಇರ್ಬೋದು, ತುಂಬ ಚಿಕ್ಕ ಚಿಕ್ಕದಾಗಿದೆ ಅಂತ ಅನಿಸ್ತಾ ಇದೆಯೇನೋ. ಹಾಗಲಕಾಯಿ ನಾವು ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಹಾಕದೆ ಬೆಳೆದಿರೋದ್ರಿಂದ ತುಂಬ ದೊಡ್ಡ ದೊಡ್ಡದಾಗಿ ಬೆಳೆಯೋದಿಲ್ಲ, ಇಷ್ಟೇ ಸೈಜ್ ಬೆಳೆಯುವಂಥದ್ದು. ರುಚಿ ಚೆನ್ನಾಗಿರುತ್ತೆ, ಸ್ವಲ್ಪ ಕಹಿನೇ ಇರುತ್ತೆ. ಹಾಗಲಕಾಯಿ ಅಂದಮೇಲೆ ಕಹಿನೇ ಅಲ್ವಾ, ಹಾಗಾಗಿ ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಹಾಕಿ ನ್ಯಾಚುರಲ್ ಆಗಿ ಬೆಳೆಯೋದ್ರಿಂದ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಇಲ್ಲಿ ಬೆಂಡೆಕಾಯಿ ಇತ್ತು, ಅದನ್ನು ಕೂಡ ಕಿತ್ಕೊಂಡಿದ್ದೀನಿ. ಇನ್ನು ಈ ಬದನೆಕಾಯಿ ಗಿಡದಲ್ಲಿ ಸ್ವಲ್ಪ ಇನ್ನೂ ಎಳೆದಾಗಿದೆ ಕಾಯಿ, ಹಾಗಾಗಿ ಇನ್ನೊಂದು ವಾರ ಬಿಟ್ಬಿಟ್ಟು ಅದನ್ನು ಕುಯ್ಕೊಳ್ತೀನಿ. ಈ ವಿಡಿಯೋ ಮಾಡಿ ಸುಮಾರು ಒಂದು ತಿಂಗಳು ಮೇಲಾಗಿದೆ, ಆದರೆ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದೇ ಒಂದು ಟೊಮೆಟೊ ಹಣ್ಣು ಕೂಡ ಸಿಕ್ತು. ಜೊತೆಗೆ ಅಲ್ಲಿ ಇಲ್ಲಿ ಇರೋವಂಥ ಬೆಂಡೆಕಾಯಿನೂ ಕೂಡ ಕಿತ್ಕೊಂಡೆ. ಬೆಂಡೆಕಾಯಿ ಗಿಡ ಹಳೇದಾಗಿದೆ, ಹೊಸದನ್ನು ಮತ್ತೆ ಹಾಕಬೇಕು, ಇಷ್ಟರಲ್ಲೇ ಹಾಕ್ತೀನಿ. ಚೆನ್ನಾಗಿ ಹೆಲ್ದಿಯಾಗಿರುವಂಥ ಬೆಂಡೆಕಾಯಿ ಗಿಡದಲ್ಲಿ ಒಂದು ಅಥವಾ ಎರಡನ್ನ ಹಾಗೆ ಬಿಟ್ಬಿಡ್ತೀನಿ ಬೀಜಕ್ಕೋಸ್ಕರ. ಅದು ಚೆನ್ನಾಗಿ ಇವಾಗ ಬಲ್ತಿದೆ, ಅದನ್ನು ಇವಾಗ ಕಿತ್ಕೊಂಡು ಎತ್ತಿಟ್ಕೊಳ್ತೀನಿ. ಬೀಜನೆಲ್ಲ ಸಪ್ರೇಟ್ ಮಾಡಿ ಒಂದು ಕವರೆಲ್ಲ ಹಾಕ್ಬಿಟ್ಟು ಫ್ರಿಡ್ಜಲ್ಲಾಗಲಿ ಅಥವಾ ಈಚೆನೇ ಇಟ್ಟರೆ ಒಂದು ಆರು ತಿಂಗಳೊಳಗಡೆ ನಾವು ಬಳಸ್ಕೋಬೇಕಾಗತ್ತೆ. ತುಂಬ ದಿನ ಸ್ಟೋರ್ ಮಾಡ್ತೀವಿ ಅಂತಂದರೆ ಫ್ರಿಡ್ಜಲ್ಲಿ ಇಡೋದು ಉತ್ತಮ. ಇಲ್ಲಿ ಒಂದು ಬಿಳಿ ಬೆಂಡೆಕಾಯಿ ಹಾಗೆ ನಾರ್ಮಲ್ ನಮಗೆಲ್ಲ ಅಂಗಡಿಗಳಲ್ಲಿ ಸಿಗುತ್ತಲ್ಲ ಆ ಥರದ ಬೆಂಡೆಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಗಲೇ ಕತ್ಲಾಗ್ತಾ ಬಂತು. ಇಲ್ಲಿ ಕಣಗಲೆ ಹೂ ಚೆನ್ನಾಗಿ ಅರಳಿತ್ತು, ಅದನ್ನು ತೋರಿಸ್ತಾ ಇದ್ದೀನಿ. ಈಗ ಒಂದು ಸರ್ಪ್ರೈಸ್ ನೋಡಿ, ನಮ್ಮ ಗಿಡದಲ್ಲಿ ಬೆಳೆದಿರೋ ಅಂಥ ಕುಂಬಳಕಾಯಿ. ಇದು ಎರಡನೇ ಕಾಯಿ ಆ್ಯಕ್ಚುಲಿ. ಮೊದಲನೇದನ್ನು ನಾವು ಬಳಸ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು ಟೇಸ್ಟು. ಕುಂಬಳಕಾಯಲ್ಲಿ ನಾವು ಕುಂಬಳಕಾಯಿ ಪಲ್ಯ ಮಾಡ್ತೀವಿ, ಜೊತೆಗೆ ಇದರಲ್ಲಿ ಪಲಾವ್ ಥರ ಕುಂಬಳನ್ನ ಅಂತ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಮತ್ತು ಹಾಲು ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಸ್ವಲ್ಪ ತಿನ್ನಬೇಕು ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಕುಂಬಳಕಾಯಿ ಗಿಡದಲ್ಲಿ ಕುಂಬಳಕಾಯಿ ಬಿಟ್ಟಿದ್ದಿದ್ದು ತುಂಬ ಖುಷಿಯಾಯಿತು. ಇದು ಎರಡನೇ ಕಾಯಿ. ಇನ್ನು ಈ ಕುಂಬಳಕಾಯಿ ಗಿಡದ ಬರೀ ಕಾಯನ್ನು ಮಾತ್ರ ಯೂಸ್ ಮಾಡಲ್ಲ, ಅದರ ಎಳೆ ಕುಡಿ ಇರುತ್ತಲ್ಲ ಅದನ್ನು ನಾವು ಸೊಪ್ಪು ಸಾರಿಗೆ ಬಳಸ್ತೀವಿ. ಜೊತೆಗೆ ಇದರ ಬೀಜನೂ ಕೂಡ ಬಳಸ್ತೀವಿ ನಾವು. ಕುಂಬಳಕಾಯಿ ನೋಡಿ ತುಂಬಾ ಖುಷಿಯಾಯಿತು. ಜೊತೆಗೆ ಬದನೆ ಗಿಡದಲ್ಲಿ ಕಾಯಿ ಕೂಡ ದಪ್ಪಗಾಗಿತ್ತು, ಅದನ್ನು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಇವತ್ತು.
ಈ ಬದನೆಕಾಯಿ ಗಿಡ ಬ್ಲ್ಯಾಕ್ ಕಲರ್ ಬದನೆ ಇದು. ಇದು ಫಸ್ಟ್ ಟೈಮ್ ನಾನು ಹಾಕಿದ್ದು, ಬೀಜ ಇತ್ತು ನನ್ನ ಹತ್ರ, ಹಾಗಾಗಿ ಹಾಕಿದ್ದೆ. ಬ್ಲ್ಯಾಕ್ ಅಂದರೆ ಡಾರ್ಕ್ ಪರ್ಪಲ್ ಕಲರು, ನಿಮಗೆ ನೋಡಿದ ತಕ್ಷಣ ಬ್ಲ್ಯಾಕ್ ಅನಿಸುತ್ತೆ. ಇವತ್ತೆರಡು ಬದನೆಕಾಯಿನ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಮೂರು ನಾಲ್ಕು ದಿವಸ ಬಿಟ್ಟು ಇನ್ನೊಂದು ಕಾಯಿ ಕೂಡ ಹಾರ್ವೆಸ್ಟಿಗೆ ಬರುತ್ತೆ. ಯಾವಾಗೆಲ್ಲ ಅಡುಗೆಗೆ ಬೇಕು ಅನಿಸುತ್ತೋ ಆವಾಗ ಇಮಿಡಿಯೇಟ್ ಟೆರೆಸ್ ಮೇಲೆ ಬಂದು ಫ್ರೆಶ್ ಆಗಿ ತರಕಾರಿನ ಕುಯ್ಕೊಂಡು ಹೋಗಿ ಅಡುಗೆ ಮಾಡ್ತೀನಿ. ನೋಡಿ, ಬದನೆಕಾಯಿ ಎಷ್ಟು ಶೈನಿಂಗಾಗಿ ಸೂಪರಾಗಿದೆ ಅಲ್ವಾ? ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಹುಳಿ ಸಾಂಬಾರಿಗೆ ಹಾಕಿ ನಾನು ಮಾಡಿದ್ದೆ. ಈ ತಿಂಗಳಲ್ಲಿ ಮಾಡಿರುವಂಥ ಸೆಕೆಂಡ್ ಹಾರ್ವೆಸ್ಟ್ ಇದು. ಮೊದಲನೇ ಹಾರ್ವೆಸ್ಟು ನಾನು ಬುಟ್ಟಿಲಿ ಹೀರೆಕಾಯಿ ಹಾಗೆ ಹಾಗಲಕಾಯಿ ಎಲ್ಲ ಕುಯ್ಕೊಂಡು ಹೋಗಿದ್ನಲ್ಲ, ಇದು ಎರಡನೇ ಸಲ ಒಂದು ಕುಂಬಳಕಾಯಿ, ಒಂದು ಹಾಗಲಕಾಯಿ, ಒಂದು ಬೆಂಡೆಕಾಯಿ ಹಾಗೆ ಎರಡು ಬದನೆಕಾಯಿ ಜೊತೆಗೆ ಹೂಗಳು ಕೂಡ ಸಿಕ್ಕಿದೆ. ಸಿಕ್ಕಿರೋದು ಸ್ವಲ್ಪನೇ ತರಕಾರಿ ಆಗಿರ್ಬೋದು, ಆದರೆ ನಾವೇ ಬೆಳೆದಿರೋಂಥ ತರಕಾರಿಯಲ್ಲಿ ಅಡುಗೆ ಮಾಡ್ಕೊಂಡು ತಿಂದಾಗ ಆಗುವಂಥ ಖುಷಿನೇ ಬೇರೆ. ಸೊ ಇವತ್ತಿನ ಈ ಗಾರ್ಡನಿಂಗ್ ವಿಡಿಯೋ ಅಂದರೆ ಹಾರ್ವೆಸ್ಟ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಗಾರ್ಡನಿಂಗ್ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ. Happy gardening.